ಮಂಡ್ಯ ಅಭ್ಯರ್ಥಿಯನ್ನ ವರಿಷ್ಠರು ನಿರ್ಧಾರ ಮಾಡ್ತಾರೆ. ನಮ್ಮ ವರಿಷ್ಠರು HD ದೇವೇಗೌಡರಿಗೆ ಸಲಹೆ ನೀಡಿದ್ದಾರೆ. JDS ಕಡೆಯಿಂದ ಸೂಕ್ತ ಅಭ್ಯರ್ಥಿಗಳನ್ನು ತಮ್ಮ ಕ್ಷೆತ್ರದಲ್ಲಿ ಕಣಕ್ಕೆ ಇಳಿಸ್ತಾರೆ ಅಂತ ಕಲಬುರಗಿಯಲ್ಲಿ ವಿರೋಧ ಪಕ್ಷದ ನಾಯಕ R. Ashok ಹೇಳಿದರು.
ಅವರ ಸಜೆಷನ್ ಅಲ್ಟಿಮೇಟಾಗಿ ಅವ್ರ ತೀರ್ಮಾನ JDSಗೆ ಬಿಟ್ಟಿದ್ದು. ಫೈನಲ್ ಡಿಸಿಷನ್ ಮಾಡೋದು JDSಗೆ. ನಮ್ಮ ಸಲಹೆಯನ್ನು ನಾವು ಕೊಟ್ಟಿದ್ದೀರಿ. ಅವರಿಗೆ ಸಜೆಷನ್ಸನ್ನು ಕೊಟ್ಟಿದ್ದೀರಿ. ನಮ್ಮ ಕೇಂದ್ರದ ನಾಯಕರು ಸಜೆಷನ್ನ ಕೊಟ್ಟಿದ್ದಾರೆ. ಹಾಸನದ ಬಗ್ಗೆ, ಮಂಡ್ಯ ಬಗ್ಗೆ ಸಜೆಷನ್ಸನ್ನು ಕೊಟ್ಟಿದ್ದಾರೆ. ಅವರ ಆ ಸಜೆಷನ್ನ ತೆಗೆದುಕೊಂಡು ಅವರ ನಾಯಕರು ಸರ್ವ ಇದಿದ್ದಾರಲ್ಲ, ದೇವೇಗೌಡರು ಇದ್ದಾರೆ, ಅವರ ಮನಸ್ಸಲ್ಲಿ ಏನಿದೆ ಗೊತ್ತಿಲ್ಲ. ಅವರ ಸಜೆಷನ್ ಅಲ್ಟಿಮೇಟಾಗಿ ಅವ್ರ ತೀರ್ಮಾನ JDSಗೆ ಬಿಟ್ಟಿದ್ದು. ಫೈನಲ್ ಡಿಸಿಷನ್ ಮಾಡೋದು JDSಗೆ. ನಮ್ಮ ಸಲಹೆಯನ್ನು ನಾವು ಕೊಟ್ಟಿದ್ದೀರಿ. ಅವರಿಗೆ ಸಜೆಷನ್ಸನ್ನು ಕೊಟ್ಟಿದ್ದೀರಿ. ನಮ್ಮ ಕೇಂದ್ರದ ನಾಯಕರು ಸಜೆಷನ್ನ ಕೊಟ್ಟಿದ್ದಾರೆ ಹಾಸನದ ಬಗ್ಗೆ, ಮಂಡ್ಯ ಬಗ್ಗೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.